ಕಳೆದ ಒಂದಷ್ಟು ದಿನಗಳಿಂದ ಎಡೆಬಿಡದೆ ಮಳೆ ಸುರಿತಾ ಇದೆ. ಬಿಟ್ಟು ಬಿಡದ ಹಾಗೆ ಸುರಿತಾ ಇರುವಂತಹ ಈ ಒಂದು ಮಳೆಯಿಂದಾಗಿ ವ್ಯಾಪಕ ಅನಾಹುತಗಳು ಮತ್ತೆ ಆಗೋದಕ್ಕೆ ನಮ್ಮ ಭಾಗದಲ್ಲೂ ಕೂಡ ಆರಂಭ ಆಗಿದೆ. ಸೊ ಈಗ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ಪಾಣಾಜೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಉಡ್ಡಂಗಳ ಎಂಬಲ್ಲಿ ಭಾರಿ ಪ್ರಮಾಣದಲ್ಲಿ ಒಂದು ಧರೆ ಕುಸಿತ ಹಾಗೂ ಧರೆಯ ಜೊತೆಗೆ ಮಣ್ಣಿನ ಜೊತೆಗೆ ಭಾರಿ ಗಾತ್ರದ ಮರಗಳು ಕೂಡ ಕುಸಿದು ಬಿದ್ದಿರುವಂತಹ ಘಟನೆ ನಡೆದಿದೆ. ನೀವು ನೋಡಬಹುದು, ಇದು ಉಡ್ಡಂಗಳ ಎನ್ನುವಲ್ಲಿ ನಡೆದಿರುವಂತಹ ಒಂದು ಆವಾಂತರ. ಭಾರಿ ಗಾತ್ರದ ಮರ ಬುಡ ಸಮೇತ ಈ ಒಂದು ಮಣ್ಣಿನೊಂದಿಗೆ ಬಂದು ಇಲ್ಲಿ ಕುಸಿದು ಬಿದ್ದಿರುವಂಥದ್ದು. ಕುಸಿದು ಬಿದ್ದ ಪರಿಣಾಮ ಈ ಒಂದು ರಸ್ತೆ ಸಂಚಾರ ಸಂಪೂರ್ಣವಾಗಿ ಸ್ಥಗಿತಗೊಂಡಿತ್ತು. ಇದು ಬೆಳಗ್ಗೆ 4:45 ಸುಮಾರಿಗೆ ನಡೆದಿರುವಂತಹ ಘಟನೆ ಎನ್ನುವಂತಹ ಒಂದು ಮಾಹಿತಿಯನ್ನು ಈಗಾಗಲೇ ಸ್ಥಳೀಯರು ಕೊಟ್ಟಿದ್ದಾರೆ. ಇನ್ನು ಮರ ಬಿದ್ದ ಪರಿಣಾಮ ರಸ್ತೆ ಬ್ಲಾಕ್ ಆಗಿದ್ದರೆ, ಇನ್ನು ಕೆಳಭಾಗದಲ್ಲಿ ಅಂದರೆ ಪಕ್ಕದ ಒಂದು ಜಮೀನಿನಲ್ಲಿ ಇರುವಂತಹ ಒಂದು ದೈವಸ್ಥಾನದ ಛಾವಣಿಗೆ ಇಲ್ಲಿ ಹಾನಿಯಾಗಿರುವಂಥದ್ದನ್ನು ಕೂಡ ನಾವು ಗಮನಿಸಬಹುದು. ಸೊ ಛಾವಣಿ ಎಲ್ಲವೂ ಕೂಡ ಕುಸಿದಿದೆ, ಅಂದರೆ ಹೆಂಚುಗಳು ಹಾನಿಗೆ ಒಳಗಾಗಿರುವಂಥದ್ದನ್ನು ನೋಡಬಹುದು. ಇನ್ನು ಕೂಡಲೇ ಸ್ಥಳೀಯರಾಗಿರ್ಬೋದು ಅಥವಾ ಮೆಸ್ಕಾಂನವರಾಗಿರ್ಬೋದು, ಊರಿನವರು ಎಲ್ಲರೂ ಕೂಡ ಸೇರಿಕೊಂಡು ಕಾರ್ಯಪ್ರವೃತ್ತರಾಗಿದ್ದಾರೆ. ಇಲ್ಲಿನ ಒಂದು ಮರವನ್ನು ತೆರವು ಮಾಡುವಂತಹ ಕೆಲಸವನ್ನು ಮಾಡಿದ್ದಾರೆ. ಇನ್ನು ರಸ್ತೆ ಸಂಚಾರದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪಕ್ಕದಲ್ಲೇ ಇರುವಂತಹ ಒಂದು ಜಾಗ ಏನಿದೆ ಆ ಮೂಲಕ ಒಂದು ರಸ್ತೆ ಇತ್ತು. ಸೊ ಬದಲಿಯಾಗಿ ಆ ಒಂದು ರಸ್ತೆಯ ಮೂಲಕ ವಾಹನಗಳನ್ನು ಕಳುಹಿಸುವಂತಹ ಕೆಲಸಗಳಾಗಿದೆ. ಹೀಗಾಗಿ ಇಲ್ಲಿ ಯಾವುದೇ ರೀತಿಯಲ್ಲಿ ಒಂದು ಟ್ರಾಫಿಕ್ ಜಾಮ್ ಅಥವಾ ಒಂದು ವಾಹನ ದಟ್ಟಣೆ ಅನ್ನುವಂಥದ್ದು ಕಂಡು ಬರಲಿಲ್ಲ. ವಾಹನಗಳ ಸಂಚಾರಕ್ಕೆ ಪರ್ಯಾಯವಾದ ವ್ಯವಸ್ಥೆ ಇತ್ತು. ಸೊ ಹೀಗಾಗಿ ವಾಹನ ಸಂಚಾರಕ್ಕೆ ಯಾವುದೇ ರೀತಿಯ ಅಡಚಣೆ ಆಗಿಲ್ಲ. ಆದರೆ ಮರ ಬಿದ್ದಂತಹ ಪರಿಣಾಮ ಬಹಳಷ್ಟು ಮೆಸ್ಕಾಂಗೆ ಹಾನಿಯಾಗಿದೆ. ಮೆಸ್ಕಾಂನ ಕಂಬಗಳು ಮುರಿದು ಬಿದ್ದಿದೆ. ಸೊ ಹೀಗಾಗಿ ಇದೆಲ್ಲವನ್ನು ಕೂಡ ಈಗ ದುರಸ್ತಿ ಮಾಡುವಂತಹ ಕೆಲಸಗಳು ನಡೀತಾ ಇದೆ. ಸೊ ಹಾಗಾಗಿ ಒಂದು ಘಟನೆ ಹೇಗಾಯಿತು, ಈ ಹಿಂದೆ ಏನಾದರೂ ಇಲ್ಲಿ ಇಂತಹ ಒಂದು ಕುಸಿತಗಳು ಸಂಭವಿಸಿತ್ತಾ ಅಥವಾ ಈ ರೀತಿಯ ಸೂಚನೆಗಳೇನಾದರೂ ಇತ್ತಾ ಅನ್ನುವಂಥದ್ದನ್ನು ಕೂಡ ನಾವೀಗ ಇಲ್ಲಿನ ಒಂದು ಸ್ಥಳೀಯರಿಂದ ಕೇಳ್ಕೊಂಡು ಬರೋಣ ಬನ್ನಿ.
ಸುಧಾಕರ.
ಇದು ಏತ್ ಪೊರ್ತುಗಾಯಿ ನಿಂದು?
ಇದು ನಾಳೆ ಮುಕ್ಕಾಲಕ್ಕೆ ಬಲ್ಪು ಬಲ್ಪು.
ಈರ್ನ ಇದು ಅಲ್ಪ.
ಅದು ಮಿತ್ತಿಗೆ. ಮಿತ್ತಿಗೆ ಹಾಂ. ಬೊಕ್ಕ ಆಯ್ತು ಹೆಕ್ಲ ಬರೋ ಬತ್ತ ಕರೆಂಟಿದ ಕಂಬ ಬರೋ ಹೋದಿತ್ತು ತೀಯಾನೇರು ಬರ ಅಂಚ ಹೋದರೆ ಬೊಕ್ಕ ಪೂರ ಬತ್ತೇರು ಆಗ್ಲಿ ಬರ. ಅದು ಬೊಕ್ಕದ ಕೆಲ ದನ ನೆಕ್ಕ ತಡೆ ಕೊಡಿದ ವ್ಯವಸ್ಥೆ ಐದಲ್ಲ ಮಾಲ್ತೀನ ಬರ ಪಲ ಜನ ಆಪುನ ಉಂಟು.
ನೆಕ್ ದುಂಬು ಜರಿತಂದ?
ದುಂಬು ಜರಿತು ಇಂಚ ದುಮ್ಮರ ಜರಿನ ಇಂಚ ಮಣ್ಣು ಕುಡ್ಲೇಲಿ ಇತ್ತೆ ಉಂಟು. ನನ್ನ ಪರಪ ಇಂಚನ ಜರಿಯರ ಚಾನ್ಸ್ ಉಂಟು. ದಾಯ್ತಾಲ ತಡೆ ಕೊಡೋದ ಒಂಜಿ ವ್ಯವಸ್ಥೆ ಮನ್ಪುನ ಲೆಕ್ಕ.
ಈರ್ನ ಇಲ್ಲ ಇದೆಲ್ಲ ಅಪಾಯ ಉಂಡ?
ಇತ್ತೆತ್ತನ ಹದ್ಯದಟ್ಟಿಗೆ ಆಪುಂಡು. ಇತ್ತೆತ್ತನ ಬೊಕ್ಕದರನ ಜರಿಯನ್ನು ಪೋಪುನ ಅವಟೆ ಅಂಚ.
ಅಂಚ ತಡೆಗೋಡೆ ಬರ್ಪುನ ಸರಿ ಮನ್ಪುನ ಎಡ್ಡೆ.
ಬೇತೆದೆಲ್ಲ ತೊಂದರೆ ಆಗ್ತದೆ?
ಇತ್ತಂಟ ತೊಂದರೆ ಆತಿಜಿ. ನನತ ಬೊಕ ನೆಕ್ಕ್ ಇತ್ತೆ ಈ ಮಾರ್ಗಲ ಪರಪ ಈ ನಮ್ನೆ ಭೂತಸ್ಥಾನ ಪೋಪುಂಡು ಮೂಲೆ ಜೆತ್ತಿಗೆ ಒಂಜಿ ಭೂತಸ್ಥಾನ ಆತುಂಡು. ಅವನತ್ತೆ ಈ ಮಾರ್ಗಲ ಪರಪ ಮುಲ್ಪ ಜರಿಪುಡು ಈ ಬಡೆಕ್ ಅಂಚನೆ ಕೊಂಚ ಐತಲ್ಲ ತಡೆಗೋಡೆದ ವ್ಯವಸ್ಥೆ ಒಂಜಿ ಮನ್ಪೊಡು.
ನೆನಪು ನಿಕ್ಲು ಮತ್ತೆ ಸೇರ್ದಿರ್ತೇನೆ.
ಮಂತ ಊರ್ದಕ್ಲು ಸೇರ್ದು ಬಂದ ಒಟ್ಟು ಸೇರ್ದು ಇರ್ತಾರೆ.
ಸರಿ. ಘಟನಾ ಸ್ಥಳಕ್ಕೆ ಘಟನೆಯ ಬಗ್ಗೆ ಮಾಹಿತಿ ತಿಳಿದ ಕೂಡಲೇ ಪಂಚಾಯತ್ನವರಾಗಿರ್ಬೋದು, ಊರಿನವರಾಗಿರ್ಬೋದು ಅಥವಾ ಮೆಸ್ಕಾಂನ ಅಧಿಕಾರಿಗಳಾಗಿರ್ಬೋದು, ಅರಣ್ಯ ಇಲಾಖೆಯವರಾಗಿರ್ಬೋದು, ಎಲ್ಲರೂ ಕೂಡ ಭೇಟಿ ಕೊಟ್ಟು ಏನೆಲ್ಲ ಕ್ರಮಗಳನ್ನು ತಕ್ಷಣಕ್ಕೆ ಕೈಗೊಳ್ಳಬೇಕು ಅದೆಲ್ಲವನ್ನು ಕೂಡ ಕೈಗೊಂಡಿದ್ದಾರೆ. ಸೊ ಈಗ ಅಧಿಕಾರಿಗಳು, ಪಂಚಾಯತ್ನವರು ಏನು ಹೇಳ್ತಾರೆ ಅಥವಾ ಎಷ್ಟು ನಷ್ಟ ಆಗಿದೆ ಇದರ ಬಗ್ಗೆ ಅವರಿಂದಲೇ ಮಾಹಿತಿಯನ್ನು ಪಡ್ಕೊಳ್ಳೋಣ ಬನ್ನಿ. ಹೇಳಿ ಮೇಡಮ್, ಏನಾಗಿದೆ ಘಟನೆ?
ಇದು ಸುಮಾರು 4:45 ಗಂಟೆಗೆ ಬೆಳಿಗ್ಗೆ ಇಲ್ಲಿ ಜರಿದು ಬಿದ್ದಿದೆ. ಮರ ಎಲ್ಲ ಬಿದ್ದು ಅಲ್ಲಿ ಇದೆಲ್ಲ ಹಾನಿಯಾಗಿದೆ. ಧೂಮಾವತಿ ದೇವಸ್ಥಾನ ಎಲ್ಲ ಹಾನಿಯಾಗಿದೆ. ಹಾಗೆ ಒಂದು ನನಗೆ ಕೂಡಲೇ ಇಲ್ಲಿಗೆ VA ಅವರು ಬಂದಿದ್ದರು ಇಲ್ಲಿಗೆ. ಮತ್ತು ನಾವು ಬರುವಾಗ ಇಲ್ಲಿ ಅರಣ್ಯ ಇಲಾಖೆಯವರು ಕೂಡಲೇ ಬಂದಿದ್ದಾರೆ. ಹಾಗೆಲ್ಲ ಬಂದು ನನಗೂ ಕೂಡ ಕಾಲ್ ಮಾಡಿದರು, ನಾನು ಕೂಡ ಬಂದೆ. ಬಂದು ನಮ್ಮ ಪಂಚಾಯತ್ ವತಿಯಿಂದ ನಾವು JCBಯ ಮುಖಾಂತರ ಈ ಮರವನ್ನು ತೆರವುಗೊಳಿಸುವ ವ್ಯವಸ್ಥೆಯನ್ನು ಮಾಡಿದೆವು. ಹಾಗೆ ಮತ್ತು ಇವರು ಬಂದರು, ಮೆಸ್ಕಾಂ ಇಲಾಖೆಯವರು ಕೂಡ ಬಂದರು. ಅವರು ಬಂದು 5-6 ಕಂಬ ಹೋಗಿದೆ. ಮೆಸ್ಕಾಂ ಕಂಬ ಹೋಗಿ ಬೆಳಿಗ್ಗೆಯಿಂದ ಇಷ್ಟರ ತನಕ ಕರೆಂಟು ಕೂಡ ಇಲ್ಲ. ಮೆಸ್ಕಾಂನವರು ಕೂಡ ಬಂದು ಕೂಡಲೇ ಸ್ಪಂದನೆ ಎಲ್ಲ ಕೊಟ್ಟು ಅದರ ವ್ಯವಸ್ಥೆ ಕಂಬವನ್ನೆಲ್ಲ ತಂದು ಕರೆಂಟಿನ ವ್ಯವಸ್ಥೆಯನ್ನು ಕೂಡ ಈಗ ಮಾಡ್ತಾ ಇದ್ದಾರೆ. ಮತ್ತು ಇಲ್ಲಿ ತುಂಬ ಜರಿದು ಬೀಳ್ತಾ ಉಂಟು. ಅದಕ್ಕೆ ಇನ್ನು ತಡೆಗೋಡೆ ಏನಾದರೂ ಕಟ್ಟಬೇಕಷ್ಟೇ. ಅದಕ್ಕೂ ನಮ್ಮ ಶಾಸಕರ ಅನುದಾನದಿಂದಲೇ ಆಗಬೇಕಷ್ಟೇ. ಪಂಚಾಯತಿನಿಂದ ಏನು ಫಂಡಿಲ್ಲ ಆದ ಕಾರಣ.
ಆದ ಕಾರಣ ಫಂಡ್ ಇದ್ದು ಅಮೌಂಟ್ ಇಲ್ಲ. ಹಾಗಾಗಿ MLA ಹತ್ರನೇ ಕೇಳಬೇಕಷ್ಟೆ.
ಅದು MLA ಸರ್ನ ಹತ್ರವೇ ಹೇಳಬೇಕಷ್ಟೇ. ಹೇಳಿ ಅದಕ್ಕೆ ವ್ಯವಸ್ಥೆ ಅಲ್ಲಿಂದಲೇ ಆಗಬೇಕಷ್ಟೇ.
ಈಗ ಜೀವಹಾನಿ ಎಲ್ಲ ಏನಾಗಲಿಲ್ಲ?
ಇಲ್ಲ, ಜೀವಹಾನಿ ಏನಾಗಲಿಲ್ಲ. ಸ್ವಲ್ಪ ದೇವಸ್ಥಾನದ ಇದು ಹಂಚೆಲ್ಲ ಹೋಗಿದೆ. ಮತ್ತು ಯಾರಿಗೂ ಜನಗಳಿಗೆ ಆಗಲಿ ವಾಹನಕ್ಕೆ ಆಗಲಿ ಯಾರಿಗೂ ಏನು ತೊಂದರೆ ಆಗಲಿಲ್ಲ. ಅದನ್ನು ತೆರವುಗೊಳಿಸಿದೆವು ನಾವು. ಮರವನ್ನೆಲ್ಲ ತೆರವುಗೊಳಿಸಿ ವಾಹನಗಳಿಗೆಲ್ಲ ಹೋಗುವ ಹಾಗೆ ವ್ಯವಸ್ಥೆಯನ್ನೆಲ್ಲ ಮಾಡಿಕೊಟ್ಟಿದ್ದೇವೆ. ಅಷ್ಟು ತನಕ ಬದಲಿ ವ್ಯವಸ್ಥೆ ಇತ್ತು. ಅವರಲ್ಲಿ ಕೇಳಿ ಅಲ್ಲಿಂದ ಆ ಮಾರ್ಗದಲ್ಲಿ ಹೋಗುವ ವ್ಯವಸ್ಥೆ ಇಷ್ಟರ ತನಕ ಯಾರಿಗೂ ವಾಹನಗಳಿಗೆ ಹೋಗುವುದಕ್ಕೂ ಏನು ಇಷ್ಟರ ತನಕ ತೊಂದರೆ ಆಗಲಿಲ್ಲ.
4:45ಕ್ಕೆ ನಮಗೆ ಇಲ್ಲಿ ಉಡ್ಡಂಗಲ ಎಂಬ ಗುಡ್ಡ ಕುಸಿದು ಒಂದು 2 ಮರಗಳು ನಮ್ಮ HT ಲೈನ್ನ ಮೇಲೆ ಬಿದ್ದಿರುತ್ತದೆ. ಆ ಬಿದ್ದ ತಕ್ಷಣ ನಮಗೆ ಮಾಹಿತಿ ಬಂದಿದೆ. ಅದೇ ತಕ್ಷಣ ನಾವು ಲೈನ್ ಆಫ್ ಮಾಡಿ ಬಂದು ನೋಡುವಾಗ ಎಲ್ಲ ರೋಡೆಲ್ಲ ಬ್ಲಾಕ್ ಆಗಿದೆ. ಬ್ಲಾಕ್ ಆಗಿ ನೋಡುವಾಗ ನಮಗೊಂದು HT line ಅಂದರೆ ಪಾಣಾಜೆ ಪರಿಸರಕ್ಕೆ ಎಲ್ಲ ಕರೆಂಟ್ ಇಲ್ಲ. ಒಂದು ಸಾಧಾರಣ 100-125 ಟ್ರಾನ್ಸ್ಫಾರ್ಮರ್ಗಳು ಆಫ್ ಇದೆ. 6 HT ಕಂಬ ಕಟ್ಟಾಗಿದೆ. ಅದನ್ನು ಬೆಳಿಗ್ಗೆನೇ ನಾವು ನಮ್ಮ ಸಿಬ್ಬಂದಿ ಅಂದರೆ ಪ್ರೈವೇಟ್ನವರು, ಕಾಂಟ್ರಾಕ್ಟ್ನವರು ಬಂದು ಈಗ ಅದನ್ನು ಕೆಲಸವನ್ನು ಮಾಡ್ತಾಯಿದ್ದಾರೆ. ಅದಕ್ಕೆ ಊರಿನವರ ಸಹಕಾರ ಸಹ ತುಂಬ ಅಗತ್ಯ ಇತ್ತು. ಎಲ್ಲ ಬಂದು ಮರ ಕಟ್ ಮಾಡಿ ಎಲ್ಲ ಮರವನ್ನು ತೆಗೆದು ರೋಡೆಲ್ಲ ಕ್ಲಿಯರ್ ಮಾಡಿ ಕೊಟ್ಟಿದ್ದಾರೆ. ಆದ ಕಾರಣ ಈಗಾಗಲೇ ಒಂದು 12-1 ಗಂಟೆ ಆಗ್ತಾ ಬಂತು, ಎಲ್ಲ ಕಂಬ ಎಲ್ಲ ನಿಲ್ಲಿಸಿ ಆಗಿದೆ. ಸಂಜೆ ಒಳಗಡೆ ಒಂದು 5-6 ಗಂಟೆ ಒಳಗಡೆ ನಾವು ರೀಸ್ಟೋರ್ ಮಾಡುವಂಥ ಕೆಲಸವನ್ನು ನಾವು ಮಾಡ್ತಾಯಿದ್ದೇವೆ.
ಆರು ಕಂಬ ಹಾನಿಯಾಗಿದೆ. 1 ಲಕ್ಷ ಚಿಲ್ಲರೆ ಏನೋ ಅಂದಾಜು ವೆಚ್ಚ ನಷ್ಟ ಆಗಿದೆ ಮೆಸ್ಕಾಮಿಗೆ.
ಬೇರೆ ಏನಾದರೂ ಈ ರೀತಿ ಅಪಾಯದಲ್ಲಿರುವಂತಹ ಕಂಬಗಳು, ಜಾಗಗಳೇನಾದರೂ ಐಡೆಂಟಿಫೈ ಮಾಡಿದ್ದೀರಾ?
ಸದ್ಯಕ್ಕೆ ಅಂಥದ್ದೇನೇನಿದ್ರು ಟ್ರೀ ಟ್ರಿಮ್ಮಿಂಗ್, ಅಂದರೆ ಮರದ ಗೆಲ್ಲು ತಾಗುವನ್ನು ಇತ್ತೀಚೆಗೆ ಇದರಲ್ಲಿ ಒಂದು ವಾರದ ಮೊದಲು ನಾವು ಇದನ್ನು ತೆಗೆದಿದ್ದೇವೆ. ಆದರೂ ಸಹ ಗುಡ್ಡ ಕುಸಿದು ಆ ಮರ ಬಿದ್ದ ಕಾರಣ ಏನು ಮಾಡಲಿಕ್ಕೆ ಆಗೋದಿಲ್ಲ. ಅಂಥದ್ದು ಐಡೆಂಟಿಫೈ ಮಾಡಿ ನಾವು ಇದರೊಂದಿಗೆ ಆ ಕಂಬವನ್ನು ಸ್ಥಳಾಂತರಿಸುವಂಥ ಒಂದು ಕೆಲಸವನ್ನು ಸಹ, ಆ ಮರವನ್ನು ಸಹ ತೆಗೆಯುವ ಫಾರೆಸ್ಟ್ ಇಲಾಖೆಯ ಮುಖಾಂತರ ನಾವು ಮಾಡುವಂಥ ಕೆಲಸವನ್ನು ನಾವು ಮಾಡ್ತಾಯಿದ್ದೇವೆ. Thank you.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಪುತ್ತು ಜೆ ಅಂತ, ಕಿರಿಯ ಇಂಜಿನಿಯರ್ ಆಗಿ ಬೆಟ್ಟಂಪಾಡಿ ಶಾಖೆಯಲ್ಲಿ ವರ್ಕ್ ಮಾಡ್ತಿದ್ದೇನೆ.
ವಿಸಿಟ್ ಮಾಡಿದ್ದೀರಿ?
ಬೆಳಗ್ಗೆ ಸುಮಾರು ಮುಂಜಾನೆ 4 ಗಂಟೆಗೆ ಗುಡ್ಡ ಜರಿದ್ಬಿಟ್ಟು ಮರ ಬಿತ್ತು ಅಂತ ಹೇಳಿ ಇನ್ಫಾರ್ಮೇಷನ್ ಬಂತು. 6:30ಗೆ ನಮಗೆ ಗೊತ್ತಾಗಿರೋದು. ಸ್ಟಾಫ್ ಫೋನ್ ಮಾಡಿದ್ರು ನಂಗೆ 6:30ಗೆ. ಸೊ ಇಮಿಡಿಯೇಟ್ ಇಲ್ಲಿರೋ ನಮ್ಮ ಫಾರೆಸ್ಟ್ ಗಾರ್ಡ್ಸು ಬಂದು ಇಮಿಡಿಯೇಟ್ ಮರ ತೆಗಿಲಿಕ್ಕೆ ವ್ಯವಸ್ಥೆ ಮಾಡಿದ್ರು. ಮತ್ತು ನಾನು ನೈಟ್ ಡ್ಯೂಟಿ ಇರೋ ಕಾರಣ ನಮ್ಗೆ ಸ್ವಲ್ಪ ಲೇಟ್ ಆಯಿತು, ತಡ ಆಯಿತು ಬರೋದು. 9 ಗಂಟೆಗೆಲ್ಲ ಬಂದ್ವಿ. ಮತ್ತು ಪಂಚಾಯತಿ ಅಧ್ಯಕ್ಷರು ಮತ್ತು PDO ಅವರೆಲ್ಲ ಬಂದರು. ಮೇಜರಾಗಿ ಸಿಕ್ಕಾಪಟ್ಟೆ ಮಳೆ ಬಂದಿರೋ ಕಾರಣ ಅಲ್ಲಿ ಮೇಲ್ಗಡೆಯಿಂದ ನೀರು ಬರ್ತಾ ಇದೆ ಕಂಟಿನ್ಯೂಸ್ ಆಗಿ ಕಣಿಯ ಥರ. ಸೊ ನೀರು ಬಂದು ಬಂದು ಮಣ್ಣೆಲ್ಲ ಸ್ವಲ್ಪ ಲೂಸ್ ಆಗಿಬಿಟ್ಟು ಜರಿದಿರೋದು. ಮತ್ತು ದೊಡ್ಡ ಮರ ಇದ್ದಿದ್ದ ಕಾರಣ, ಆಲ್ರೆಡಿ ಬಾಗಿರೋ ಕಾರಣ, ನಮ್ಮ ಮಳೆ ಬಂದಾಗ ಏನಾಗ್ತದೆ, ವೇಟ್ ಜಾಸ್ತಿ ಆಗುತ್ತೆ, ಎಲೆಗಳೆಲ್ಲ ನೀರು ಹೀರ್ಕೊಂಡಿರುತ್ತೆ, ಮರ ನೀರು ಹೀರ್ಕೊಂಡಿರುತ್ತೆ. ಸೊ ಆದ ಕಾರಣ ಬಿದ್ದಿದೆ. ಅದೃಷ್ಟವಶಾತ್ ಯಾರಿಗೂ ಪ್ರಾಣಹಾನಿ ಆಗಿಲ್ಲ. ಮುಂಚೆನೇ ನಡೆದಿರೋ ಕಾರಣ ಯಾರಿಗೂ ಕಾರ್ ಅಥವಾ ಯಾವುದೋ ವೆಹಿಕಲ್ ಡ್ಯಾಮೇಜ್ ಆಗಿರ್ಬೋದು ಅಥವಾ ಹ್ಯೂಮನ್ ಡ್ಯಾಮೇಜ್ ಆಗಿರ್ಬೋದು ಆಗಿಲ್ಲ. ಸೊ ಇಮಿಡಿಯೇಟ್ ತೆಗಿಲಿಕ್ಕೆ ವ್ಯವಸ್ಥೆ ಮಾಡಿದ್ವಿ. ಮತ್ತು ಎಕ್ಸ್ಟ್ರಾ ಇಲ್ಲಿ ಬೇರೆ ಒಂದು ಇನ್ನೊಂದೆರಡು ಮರಗಳು, ಬೀಳದೇ ಇರೋ ಮರಗಳನ್ನು ತೆಗೆದ್ಬಿಟ್ವಿ. ಯಾಕಂದರೆ ನೆಕ್ಸ್ಟ್ ಅದು ಕೂಡ ಬೀಳುವಂಥದ್ದು. ಯಾಕಂದರೆ ಮಣ್ಣು ಒಂದು ಕಡೆ ಜರೀತು ಅಂದರೆ ಆಬ್ವಿಯಸ್ಲಿ ಕಂಟಿನ್ಯೂಸ್ ಆಗೆಲ್ಲ ಸ್ವಲ್ಪ ಲೂಸ್ ಆಗ್ತದೆ. ಸೊ ಸೈಂಟಿಫಿಕಲಿ ಹೇಳೋದಾದ್ರೆ ಮಣ್ಣನ್ನು ಹಿಡಿದಿಟ್ಕೊಳ್ಳೋದು ಮರನೇ, ಬಟ್ ಇದು ಬರೆ ಆಗಿರೋ ಕಾರಣ ತೆಗಿಲೇಬೇಕಾಯ್ತು, ಬೇರೆ ಆಪ್ಷನ್ ಇಲ್ಲ. ಫ್ಲಾಟ್ ಲ್ಯಾಂಡ್ ಇದ್ರೆ ಹಿಡ್ಕೊಂತಿತ್ತು. ನೀವು ಕಾಣಿಸ್ಬೋದು ನಿಮಗೆಲ್ಲ ಬೇರುಗಳೆಲ್ಲ ಎಷ್ಟು ಅಗಲ್ಕೊಂಡಿದ್ದಾವೆ ಅಂತೇಳಿ. ಬಟ್ ಬರೆ ಇರೋ ಕಾರಣ ತೆಗಿಲೇಬೇಕಾಯ್ತು. ನೆಕ್ಸ್ಟ್ ಮತ್ತೆ PWD ಅವರೆಲ್ಲ ಬಂದರು, ನಾವು ಅದನ್ನೆಲ್ಲ ರಿಮೂವ್ ಮಾಡೋಷ್ಟೊತ್ತಿಗೆ. ನೆಕ್ಸ್ಟ್ ಅವರು ತಡೆಗೋಡೆಗೆ ಪಂಚಾಯತಿಯಿಂದ ಸರ್ಕಾರಕ್ಕೇನೋ ಮನವಿ ಮಾಡ್ಕೊಂತ ಅಂತ ಹೇಳಿದ್ದಾರೆ. ಆಲ್ಮೋಸ್ಟ್ ಈ ಕಡೆ ಆರ್ಲಪದ ರೋಡಲ್ಲಿ ಈ ಥರ ಜಾಗ ಸುಮಾರಷ್ಟಿದೆ. ಏನು ಬರೆ ಬೀಳುವಂಥ ಜಾಗಗಳಾಗಿರ್ಬೋದು, ಮತ್ತು ಆಲ್ಮೋಸ್ಟ್ ಎಲ್ಲ ಪ್ರೈವೇಟ್ ಲ್ಯಾಂಡ್ಗಳೇ. ಈಗ ಗೌರ್ಮೆಂಟ್ ಲ್ಯಾಂಡ್ ಆಗಿದ್ರೆ ಏನಾರ ಒಂದು ಸ್ವಲ್ಪ ರೋಡ್ ಅಗಲ ಮಾಡುವಂಥ ವ್ಯವಸ್ಥೆ ಮಾಡ್ಬೋದಾಗಿತ್ತು. ಇದನ್ನ ಮುಂಚೆನೇ ಬೇಸಿಗೆಗಾಲದಲ್ಲಿ ನಾವು ಇವನ್ನೆಲ್ಲ ಈ ಅಪಾಯಕಾರಿ ಮರಗಳಾಗಿರ್ಬೋದು ಅಥವಾ ಬರೆ ಬೀಳುವಂಥ ಪ್ಲೇಸ್ಗಳಾಗಿರ್ಬೋದು ಮುಂಚೆನೇ ಐಡೆಂಟಿಫೈ ಮಾಡಿಕೊಂಡು ನಮ್ಮ ಸರ್ಕಾರದ ವತಿಯಿಂದ ಏನದು ಕ್ರಮ ಕೈಗೊಳ್ಬೇಕು ಕ್ರಮ ಕೈಗೊಂಡ್ರೆ ಭಾಳ ಬೆಸ್ಟ್. ಯಾಕಂದ್ರೆ ಈಗ ಮಳೆಗಾಲದಲ್ಲಿ ಅಕಸ್ಮಾತ್ ಬಿತ್ತು ಏನೂ ಆಗಲಿಲ್ಲ, ಬಟ್ ಯಾರಿಗಾದ್ರೂ ಆಗಿದ್ದಿದ್ರೆ ಗಾಡಿಗಾಗಿರ್ಬೋದು ಅಥವಾ ಯಾರಿಗಾರ ಮಾನಹಾನಿ ಪ್ರಾಣಹಾನಿ ಆಗಿರ್ಬೋದು, ಭಾಳ ಕಷ್ಟ ಆಗ್ತಿತ್ತು ಅವಾಗ. ಸೊ ಮುಂಚೆನೇ ಐಡೆಂಟಿಫೈ ಮಾಡಿ ಕ್ರಮ ಕೈ ತಗೊಂಡ್ರೆ ಅದು ಭಾಳ ಬೆಸ್ಟು. ನೆಕ್ಸ್ಟ್ ಮರದೆಲ್ಲ ನಮ್ಮ ಅರಣ್ಯ ಇಲಾಖೆ ವತಿಯಿಂದ ಮರದೆಲ್ಲ ರಿಮೂವ್ ಮಾಡಿ ಕೊಟ್ಟಿದ್ದೇವೆ ಈಗ. ಮತ್ತೆ ಮೆಸ್ಕಾಮ್ನವರು ಈಗ ಲೈನ್ ಹಾಕ್ತಾರಂತೆ, ಅವ್ರಿಗೂ ನಾವು ಗೆಲ್ಲೆಲ್ಲ ತೆಗೆದು ಕೊಟ್ಟಿದ್ದೇವೆ. ನೆಕ್ಸ್ಟ್ ಪಂಚಾಯತಿ ಅವರು ಏನು ಕ್ರಮ ಕೈಗೊಳ್ತಾರೆ ನೋಡ್ಬೇಕಷ್ಟೆ.
ಮದನ್ ಅಂತ ಹೇಳಿ, ಉಪವಲಯಾಧಿಕಾರಿ. ಇವರು ನಮ್ಮ ಫಾರೆಸ್ಟ್ ಗಾರ್ಡ್ ಇಲ್ಲಿಯವರು. ಇವರು ನಮ್ಮ ವಾಚರ್, ನಮ್ಮ ಇದು ನಮ್ಮ whole staff. Thank you.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.